ಇಂದ ಹೊಡ್ಕೊ. 25,000 ಅದೇ, ಇನ್ನು 25,000 ಕಳಿಸ್ತೀನಿ, ನಮ್ಮ ಹುಡುಗರು ತಂದು ಕೊಡ್ತಾರೆ. ಯೋಗೇಶಣ್ಣ, ಆಟ ಬಿಡ್ಸ್ಕೊಬೇಕು.
ఊరుకుండండి అట్లా.
ಆಟ ಬಿಡ್ಸ್ಕೊಂಡು.
ಹೋಗುರು ಮಾట్లాಡೋದು.
ನೀವೇ ಕೆಂಪರಾಜಣ್ಣ ಅಲ್ಲಿ ತಿಳ್ಕೊಂಡು ಏನಾಗಿದೆ ಅಂತ ಇಲ್ಲಿ ಒಂದು ಇದು ನೋಡ್ಬೇಕು ಅಂತೇಳಿ ಮೊನ್ನೆ 3-4 ದಿವಸನು ಪ್ಲಾನ್ ಮಾಡಿ ಬಂದ್ರು.
ಇಲ್ಲ, ಅವತ್ತೇ ಬರೋಣ ಇಲ್ಲ, ಊರಾಗಿರ್ಲಿಲ್ಲ. ನೀವು ಪ್ರತಿಭಟನೆ ಮಾಡಿದ್ರೆ ಬರ ಊರಾಗಿರ್ಲಿಲ್ಲ. ಆಯ್ತಾ? ಆಯ್ತು, ಇವತ್ತು
ಯಾರೇ ಆಗ್ಲಿ ಸರ್, ಯಾವ ಲೀಡ್ರೇ ಆಗ್ಲಿ, ಯಾವ ಮಿನಿಸ್ಟರ್ ಆಗ್ಲಿ, ಯಾವ MLA ಆಗ್ಲಿ, ಯಾವ ಚೇರ್ಮನ್ ಆಗ್ಲಿ, ಯಾಕೆ ಬಂದಿದ್ದೀರಾ, ನಿಮ್ ಪರಿಸ್ಥಿತಿ ಏನು ಅಂತ ಯಾವನು ಕೇಳಲಿಲ್ಲ ಸರ್, ಕೇಳಲಿಲ್ಲ ಸರ್.
ಅನ್ಯಾಯಮ್ಮ,
ಅನ್ಯಾಯ ಅನ್ಯಾಯ ಅನ್ಯಾಯ. ಅದಕ್ಕೆ ನಾವೇನು ಏನ್ ನ್ಯಾಯ ಮಾಡಿದ್ದೀರಾ?
ನಮ್ಮ
ಹ್ಞೂ ಸರ್.
ಅರ್ಥ ಮಾಡ್ಕೊಳ್ಳೋದು ಯಾವಾಗ ನೀವು ಅರ್ಥ ಆಗ್ಬೇಕು ನಿಮ್ಗೆ, ಅರ್ಥ ಮಾಡ್ಕೊಬೇಕು ನೀವು ಏನ್ ಮಾಡಿದೀವಿ ಇಷ್ಟ ದಿನ ತಪ್ಪು ಅಂತ.
ಇಲ್ಲ. ಈಗ ಇದು ಈಗ ಆಟೋ, ನಾನು ಆಟೋ ಬಿಡಿಸ್ಕೊಡ್ತೀನಿ. ಅಲ್ಲಿ ಯಾರು ದಿನಕ್ಕೆ ನಾವು ಹೇಳಿ ಮಾತು ಕೇಳಿಲ್ಲ ಅಂದ್ರೆ ನಮ್ಮ ಲೀಡರ್ ರಾಜಶೇಖರ್, ಸತೀಶ್ ಅಣ್ಣ, ಸತೀಶ್ ಇಲ್ಲ ಅಲ್ಲಪ್ಪ, ನಮ್ಮ
ಆಯ್ತು.
ರಾಯರ ಕೇಳಿ ಸರ್, ಇಲ್ಲೇ ಹಿಂದೆ ಇದ್ದಾರೆ.
ಏ ನಮ್ಮ ನರಸಿಂಹ ಸತೀಶ್ ಅಣ್ಣ ಬಾಯ್ಲಿ. ಈಗ ಹೋಗಿ ನಾನು 25 ಕಳಿಸ್ತೇನೆ, ಅವ್ರಿಗೆ ಆಟ ಬಿಡಿಸ್ಕೊಟ್ಬಿಡಪ್ಪ. ಮಕ್ಕಳ ಜೀವನ ಮಾಡ್ಕೊಬೇಕಂತ ಆಯ್ತಾ? ಈ ಮಗುಗೆ ಎಷ್ಟು ವರ್ಷ? 2 ವರ್ಷ, 3 ವರ್ಷ. ಯಾರನ್ನ ಸಾಕೊಂಡು ಹಾಸ್ಟೆಲ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಓದ್ಕಂತಾರೆ.
ಅಣ್ಣ, ಆಮೇಲೆ ಇನ್ನೊಂದಣ್ಣ, ಈಗ ಅಣ್ಣ ಹಾಸ್ಪಿಟಲ್ ಅಲ್ಲಿ ಎಲ್ಲಾರು ಹೋಗಿ ಹೋರಾಟ ಮಾಡಿ ಎಲ್ಲ
ಹಾ,
RRS News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಪುಲಗಾನಹಳ್ಳಿಗೆ ಭೇಟಿ ನೀಡಿದ ನಿಜವಾದ ಸಮಾಜ ಸೇವಕರಾದ ಡಾಕ್ಟರ್ ಕೆ ಕೆಂಪರಾಜ್ರವರು ಕಳೆದ 10 ದಿನಗಳ ಹಿಂದೆ ಗೌರಿಬಿದನೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಸಾವಿಗೀಡಾದ ಭಾಗ್ಯಮ್ಮನವರ ಮನೆಗೆ ಭೇಟಿ ನೀಡಿ ಸಾಂತ್ವನ ತಿಳಿಸಿ ಭಾಗ್ಯಮ್ಮನ ಹೆರಿಗೆಗಾಗಿ ಅಡ ಇಟ್ಟಿದ್ದ ಆಟೋವನ್ನು ಬಿಡಿಸಿಕೊಟ್ಟ ಡಾಕ್ಟರ್ ಕೆ ಕೆಂಪರಾಜ್ರವರು. ಕೆಂಪರಾಜ್ರವರು ತಮ್ಮ ಸ್ವಂತ ಹಣವನ್ನು ನೀಡಿ ಭಾಗ್ಯಮ್ಮನವರ ಬಡ ಕುಟುಂಬಕ್ಕೆ ಆಸರೆಯಾದರು. ಈ ವೇಳೆಯಲ್ಲಿ ಕುಟುಂಬಸ್ಥರು ಮತ್ತು ಸ್ಥಳೀಯ ಗ್ರಾಮಸ್ಥರು ಸ್ಥಳೀಯ ಶಾಸಕರ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಕೆಂಪರಾಜು ಬಣದ ಮುಖಂಡರು ಮತ್ತು ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆಟ ಬಿಡ್ಸ್ಕೊಬೇಕು ಇರಮ್ಮ,
ಸರಿ, ఊరుకుండండి అట్లా.
ಆಟ ಬಿಡ್ಸ್ಕೊಬೇಕು. ಆಟ
ಕೊಡ್ಲಿಲ್ಲ.
ಹೋಗುರು
ಬಿಡ್ಸ್ಕೊಂಡು.
ಈಗ ನೀವೇ ಕೆಂಪರಾಜಣ್ಣ ಅಲ್ಲಿ ತಿಳ್ಕೊಂಡು ಏನಾಗಿದೆ ಅಂತ ಇಲ್ಲಿ
ಮಾట్లాಡೋದು.
ಇಲ್ಲ, ಅವತ್ತೇ ಬರೋಣ ಇಲ್ಲ, ಊರಾಗಿರ್ಲಿಲ್ಲ.
ಒಂದು ಇದು ನೋಡ್ಬೇಕು ಅಂತೇಳಿ ಮೊನ್ನೆ 3-4 ದಿವಸನು ಪ್ಲಾನ್ ಮಾಡಿ ಬಂದ್ರು.
ನೀವು ಪ್ರತಿಭಟನೆ ಮಾಡಿದ್ರೆ ಬರ ಊರಾಗಿರ್ಲಿಲ್ಲ. ಆಯ್ತಾ? ಆಯ್ತು, ಇವತ್ತು
ಯಾರೇ ಆಗ್ಲಿ ಸರ್, ಯಾವ ಲೀಡ್ರೇ ಆಗ್ಲಿ, ಯಾವ ಮಿನಿಸ್ಟರ್ ಆಗ್ಲಿ, ಯಾವ MLA ಆಗ್ಲಿ, ಯಾವ ಚೇರ್ಮನ್ ಆಗ್ಲಿ, ಯಾಕೆ ಬಂದಿದ್ದೀರಾ, ನಿಮ್ ಪರಿಸ್ಥಿತಿ ಏನು ಅಂತ ಯಾವನು ಕೇಳಲಿಲ್ಲ ಸರ್, ಕೇಳಲಿಲ್ಲ ಸರ್.
ಅನ್ಯಾಯಮ್ಮ,
ಅನ್ಯಾಯ ಅನ್ಯಾಯ ಅನ್ಯಾಯ. ಅದಕ್ಕೆ ನಾವೇನು ಏನ್ ನ್ಯಾಯ ಮಾಡಿದ್ದೀರಾ?
ಅನ್ಯಾಯ ಆಗಿದೆ.
ಹ್ಞೂ ಸರ್.
ಅರ್ಥ ಮಾಡ್ಕೊಳ್ಳೋದು ಯಾವಾಗ ನೀವು ಅರ್ಥ ಆಗ್ಬೇಕು ನಿಮ್ಗೆ, ಅರ್ಥ ಮಾಡ್ಕೊಬೇಕು ನೀವು ಏನ್ ಮಾಡಿದೀವಿ ತಪ್ಪು ಅಂತ.
ಈಗ ಇದು ಈಗ ಆಟೋ, ನಾನು ಆಟೋ ಬಿಡಿಸ್ಕೊಡ್ತೀನಿ. ಯಾರ್ದು ನಿಮ್ಗೆ ನಾವು ಮಾತು ಕೇಳಿಲ್ಲ ಅಂದ್ರೆ ನಮ್ಮ ಲೀಡರ್ ರಾಜಶೇಖರ್, ಸತೀಶ್ ನೋಡೋಣ. ಸತೀಶ್ ಏನ ಅಲ್ಲಪ್ಪ, ನಮ್ಮ
ರಾಯರ ಕೇಳಿ ಸರ್, ಇಲ್ಲೇ ಹಿಂದೆ ಇದ್ದಾರೆ.
ಸತೀಶಣ್ಣ ಬಾಯ್ಲಿ. ಈಗ ಹೋಗಿ ನಾನು 25 ಕಳಿಸ್ತೇನೆ, ಅವ್ರಿಗೆ ಆಟೋ ಬಿಡಿಸ್ಕೊಟ್ಬಿಡಪ್ಪ. ಮಕ್ಕಳ ಜೀವನ ಮಾಡ್ಕೊಬೇಕಂತ ಆಯ್ತಾ? ಈ ಮಗು ಎಷ್ಟು ವರ್ಷ? 2 ವರ್ಷ, 3 ವರ್ಷ. ಯಾರನ್ನ ಸಾಕೊಂಡು ಹಾಸ್ಟೆಲ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಓದ್ಕಂತಾರೆ.
ಆಮೇಲೆ ಇನ್ನೊಂದಣ್ಣ, ಈಗ ಅಣ್ಣ ಹಾಸ್ಪಿಟಲ್ ಅಲ್ಲಿ ಎಲ್ಲರೂ ಹೋಗಿ ಹೋರಾಟ ಮಾಡಿ ಎಲ್ಲ ಮಾಡಿದೀವಿ.
ಹಾ?
ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಆ ಆಶ್ವಾಸನೆ ಪೂರೈಸಬೇಕು.
ಏನು?
ನೀವು ಸಪೋರ್ಟ್ ಮಾಡಿ.
ಏನು?
ಕೆಲಸ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಯಾರಿಗೆ?
ಇವನ್ಗೆ.
ನಾವೆಲ್ಲ ಗಲಾಟೆ ಮಾಡಿದ್ವಿ.
ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮಾತುಕತೆ ಆಗಿದೆ ಅಣ್ಣ. ಈ ಸಂಘಟನೆಗಳು
ನಾನು ಇದು ಪ್ರತಿಭಟನೆ 2 ಗಂಟೆವರೆಗೂ ನಾವು ಶವ ಎತ್ಕೊಂಡವರೆಗೂ ನಾನು ಅಲ್ಲೇ ಇದ್ದೆ. ಏನ್ ಹೇಳಿದ್ರು ಅಂತ ಇವ್ರಿಗೆ ಡಿ ಗ್ರೂಪ್ ಅಲ್ಲಿ ಕೊಡ್ತೀವಿ ಕೆಲಸ ಅಂತ ಹೇಳಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನನ್ನ ಜೀವನಾಂಶ ಏನನ್ನ ಕೊಡ್ತೀವಿ, ಡಾಕ್ಟರ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಪರಿಹಾರ
ಬಟ್ ಕೊಟ್ಟಿದ್ದಾರೆ ನಮಗೆ ಗೊತ್ತಿಲ್ಲ.
ಸಿಟಿಗೆ ಮಣ್ಣಿಗೆ.
ಇರು, ಇರು. ಈಗ ಅಲ್ಲಿ ಯಾರು ಜವಾಬ್ದಾರಿ ತಗೊಂಡಿದಾರಲ್ಲಿ? ಅಲ್ಲಪ್ಪ, ಡಾಕ್ಟರ್ ಯಾರು ಜವಾಬ್ದಾರ? ಲಕ್ಷ್ಮೀಕಾಂತ್ ನಂಬರ್ ಇದೆಯಾ? ನಂಬರ್ ಇದೆಯಾ? ಕೊಡು, ಫೋನ್ ಕೊಡು.
ಯಾರು ಇಲ್ಲ.
ಬಡವ್ರ ಪರವಾಗಿ ಮಾತಾಡೋದು ದೊರೆಯುತ್ತಾರೆ ಯಾರವ್ರೆ?
ಯಾರು ಇಲ್ಲ, ನಾವು ಕೂಲಿ ಮಾಡಿರೋ ಹೋಗಿರೋದು. ಯಾರೇ
ನಾನು ನಿಮ್ ಪರವಾಗಿರ್ತೀನಿ, ಚಿಂತೆ ಮಾಡ್ಬೇಡ್ರಿ. ಅವ್ನು ಯಾರು ಮಾತು ಕೊಟ್ಟಿದ್ದ ನಂಬರ್ ಕೊಡಪ್ಪ, ಮಾತಾಡ್ತೀನಿ. ಈಗ ನೀನು ಮೊದಲು ಕೆಲಸ ಆಟ ಬಿಡಿಸ್ಕೊಬೇಕು. ಸತೀಶಣ್ಣ ಹೋಗಿ ಯೋಗಿ ಬರ್ತಾರೆ. ಲಕ್ಷ್ಮೀಕಾಂತರ ಕೆಂಪರಾಜ್ ಮಾತಾಡೋದ ನಾನು. ನಮಸ್ಕಾರ. ಈಗ ನಮ್ಮ ಏನಪ್ಪ ಹೆಸರು? ರಾಜಪ್ಪ. ನಮ್ಮ ಊರು ಪುಲ್ಗನಹಳ್ಳಿದು ಸಿಕ್ಕ ಕೇಸ್ದು ನೀವು ಏನೋ ಭರವಸೆ ಕೊಟ್ಟಿರಂತೆ, ಏನೋ ಪರಿಹಾರ ನಾವೆಲ್ಲ ಸ್ಟಾಪ್ ಎಲ್ಲ ಹಾಕಿ ಕೊಡ್ತೀರಿ ಅಂತ ಏನ್ ಹೇಳಿದಂತಲ್ಲ, ಎಲ್ವಾ?
ಭಾಗ್ಯ.
ಅಲ್ಲಿ ಏನೋ ಹೋರಾಟಗಾರರು ಇಲ್ಲಿ ಹೇಳ್ತಾ ಇದಾರೆ, ಏನೋ ಮಾತು ನೀವೇ ಅಂತ ಮಾತು ಕೊಟ್ಟಿದ್ದೀಗ ಏನೋ ಕೊಡ್ತೀರಿ ಪರಿಹಾರ ಅಂತ ಹೇಳಿದ್ರಂತೆ. ಏನಿ ಮತ್ತೇನ್ ಹೇಳಿದ್ರಿ? ಹಾ, ಅಲ್ಲ ಅವ್ರಿಗೆ ಹೌದಾ? ಸರಿ, ಆಯ್ತು ಬಿಡಿ, ಆಯ್ತು, ಒಂದಿನ ಬರ್ತೀನಿ. ಬಿಡು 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 ಬಿಡು, ನಾವೇನು ಕೊಳ್ಳ ಅಂತ ಹೇಳ್ತಾ ಇದಾರೆ. ಒಂದಿನ ಫಿಕ್ಸ್ ಮಾಡ್ರಿ.
ಅಲ್ಲೇ ಬಿಡಿ, ಊರೆಲ್ಲ ಬಂದ್ಬಿಟ್ಟು ಅಲ್ಲೇ ಎದ್ದೊಳ್ಬಾರ್ದು ಯಾರು ಬಂದ್ರು.
ಇಲ್ಲ.
ಇರಪ್ಪ, 2 ನಿಮಿಷ ಇರು. 2 ನಿಮಿಷ ಇರು. ಯಾರು ಬರೋದ್ ಬೇಡ. ಈ ಸಂಬಂಧಪಟ್ಟ ಯಾರೋ ಒಂದ್ ಇಬ್ರು ಮೂರು ಬರ್ರಿ.
ನಾವು ಮತ್ತೆ ಬರ್ತೀವಿ ಸರ್.
ಏನೇನು ಇಬ್ಬರು ಮೂರು ಬರ್ಲಿ ಸಾಕು. ಈತನ್ ಬರ್ಲಿ, ನಾವು ಹೋಗೋಣ. ಗೌರವವಾಗಿ ಮರ್ಯಾದೆ ಕೇಳೋಣ. ಆಮೇಲೆ ಆಗಲ್ಲ ಅಂದ್ರೆ ಆಮೇಲೆ ಮಾತಾಡೋಣ. ಆಗ್ಬೋದಾ?
ಮೀಟಿಂಗ್ ಹೋದ್ವಲ್ಲ, ಅವ್ರು ಹೇಳಿದ್ರು ಸರ್.
ಇಲ್ಲ ಇಲ್ಲ, ಹಂಗೆ ಮಾಡೋಣ.
ಏನಾನ ಅವ್ರ
ಆಯ್ತಾ?
ಹಂಗೆ ಮಾಡೋಣ, ಹಂಗೆ ಮಾಡೋಣ.
ನಿಮ್ ಪರವಾಗಿ, ಆ ಮಕ್ಕಳ ಪರವಾಗಿ ನಾನು ಇರ್ತೀನಿ, ಚಿಂತೆ ಮಾಡ್ಬೇಡ್ರಿ. ಆಯ್ತಾಯ್ತಾ? ಈಗ ಫಸ್ಟ್ ಆಟ ತಗೊಂಡು ಆ ಮಕ್ಕಳ ಸಾಕಣಕ್ಕೆ ಮಾಡ್ಕೊಂಡು, ಏನಪ್ಪ, ಯಾರು ಬಂದಿಲ್ಲಣ್ಣ ಅಂತ ಬೇಗ ಮದುವೆ ಗಿದುವೆ ಮಾಡ್ಕೋ. ಮದುವೆಗೆ ನಿಂಗೆ ಲೇಟ್ ಆಯ್ತು, ಆಯ್ತಾ? ನಿಮ್ ಮಕ್ಳೇ ಅಂತ ತಿಳ್ಕೊಂಡು ಸಾಕು. ಏನಿದ್ರೆ ನನ್ಗೆ ಫೋನ್ ಮಾಡಪ್ಪ. ಹಾ, ಈಗ ಆಟೋ ಬಿಡಿಸ್ಕೊ, ಇನ್ನು 25 ಕಳಿಸ್ತೀನಿ. ಆಟೋ ಬಿಡಿಸ್ಕೊಂಡು ನೀನು ಅವ್ರಿಬ್ಬರ ಹೆಸರಿನಾಗ ಒಂದು 10,000 ರೂಪಾಯಿ ಡಿಪಾಸಿಟ್ ಮಾಡ್ಬಿಡಲ್ಲ.
ಬಡವ್ರು ತಾನೆ. ಎಲೆಕ್ಷನ್ ಬರೋವಾಗ ಗುಡ್ಲಿಗೆ 30 ಜನ ಬರ್ತಾರೆ. ಎಷ್ಟು ಮಾತಾಡಿದ್ದೀನಿ ಸರ್ ನಾನು, ಹೇಳಿಲ್ಲ ಅಂತ ಹೇಳಿಲ್ಲ ನಾನು. ಗುರುಕು ಜನ್ಮ ಕೊರ್ಕು. ಇವಾಗ ನಮ್ ಕಷ್ಟ ನೋಡೋರು ಯಾರು ಇಲ್ಲ ಅಂತ ಚೆನ್ನಾಗ್ ಬೈದಿದ್ದೀನಿ ಸರ್ ನಾನು. ಹೆಂಗಂದ್ರೆ ಹಂಗೆ ಬೈದಿದ್ದೀನಿ.
ಅಲ್ಲ, ಈಗ ನೀನ್ ಭಯ ಬೀಳ್ಬೇಡ.
ನಂಗೇನ್ ಭಯ ಇಲ್ಲ ಸರ್.
ಓಟ್ ಹಾಕಿದ್ಯಾ, ನೀನ್ ಕೇಳಕ್ ಅಧಿಕಾರ ಐತೆ.
ಐತೆ.
ಕೇಳೋ ಹಕ್ಕೈತೆ, ನೀನ್ ಕೇಳು.
ಇನ್ನ ಕೆಟ್ಟ ಕೆಟ್ಟ ಮಾತ್ ಬೈದಿದ್ದೀನಿ ಸರ್. ಏನು?
ಧೈರ್ಯವಾಗಿರು. ಒಳ್ಳೆ ಹುಡುಗಿನ ನೋಡಿ ಯಾವ್ದೋ ಹುಡುಗಿ ಮಾಡ್ರಪ್ಪ, ಮದುವೆ ಮಾಡ್ಕೊ ಮಕ್ಕಳು. ಆಟ ಬಿಡಿಸ್ಕೊತೀಯಾ? ಇವ್ನ್ ಕಾಂಟ್ಯಾಕ್ಟ್ ಮಾಡ್ಬೇಕು ನೀನು. ಇವ್ನು ಹೋಗಿ ಬಿಡ್ಸ್ಕೊಳಕ್ ಹೋದಾಗ ನಮ್ಮ
ನಂಬರ್.
ನಂಬರ್ ತಗೋ. ನೀನ್ 25 ಕಳಿಸ್ತೀನಿ, ಲೇಟಾಗಿ ಹೋಗಿ ಕಳಿಸ್ತೀನಿ ಬೇಕಾಗಿದ್ರೆ. ಹಾ? ಹಾ? ರಾಜುನ ಹೆಸರು? ಓಕೆ.
ರಾಜು ಭಾಗ್ಯಮ್ಮ.
ರಾಜು ಭಾಗ್ಯಮ್ಮ. ಏನು ಪಟ್ಟಿ ನಿನ್ನ ಹೆಸರು?
ಇಲ್ಲ ಸರ್, ನಾವು 3 ದಿನ ಊಟ ಮಾಡ್ಲಿಲ್ಲ. ನಾನಂದೆ 3 ದಿನ ಆಗ್ಲಿ, ತೀರ್ಮಾನ ಆದಂಕ 3 ದಿನ ಆಗ್ಲಿ, ನೀರ್ ಕುಡ್ಕೊಂಡು ಇಲ್ಲೇ ಬಿದ್ದಿರ್ತೀವಿ, ಹೋಗಲ್ಲ ಅಂದ್ವಿ ನಾವು.
ಆಯ್ತು, ನಾ ಕೇಳ್ತೀನಿ ಬಿಡು, ನಾ ಮಾತಾಡ್ತೀನಿ.
ನೋಡು, ಫಸ್ಟ್ ಮುಂದಾಳತ್ವ ತಗೊಂಡು ಬಂದು ಮಾತಾಡ್ಬಿಡ್ತೀಯ. ಅದೇ ತರ ಯಾರ್ ಕಷ್ಟ ಸುಖ ನೋಡಕ್ ಬಂದ್ರು ಮನೇಲಿ ಇಕ್ಕಂತೀರ.
ಹಾ, ಇಕ್ಕಂತೀವಿ.
ಅವ್ರನ್ನ ನಿಮ್ಮ